ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ಇದು ಕೇರಳದ ಪಾಲಕ್ಕಾಡ್ನ ಮನಂದ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನೊಂದು ಕಾರ್ಯಯೋಜನೆಗಾಗಿ ಯುಕೆಯಲ್ಲಿ ಇದ್ದೇನೆ. ನನ್ನ ಕೆಲಸದ ವಾರ್ಷಿಕ ಮೌಲ್ಯಮಾಪನದ ಸಮಯದಲ್ಲಿ ನನ್ನ ಮ್ಯಾನೇಜರ್ ರವರು ನಾನು ಕೆಲವು ಗುರಿಗಳನ್ನು ಸಾಧಿಸದೇ ಇರುವುದಾಗಿ ಮತ್ತು ಇದು ನನ್ನ ಬಡ್ತಿಗೆ ಬಾಧಕವಾಗಬಹುದೆಂದು ತಿಳಿಸಿದರು. ಇದರ ನಂತರ ನಾನು ಭಾರತಕ್ಕೆ ರಜೆಗಾಗಿ ಹಿಂತಿರುಗಿದೆ. ಅಲ್ಲಿ ನಾನು ಕುಟುಂಬಕ್ಕಾಗಿ ಸುದರ್ಶನ ಹೋಮಕ್ಕೆ ನೋಂದಾಯಿಸಿದೆ. ನಾನು ಯುಕೆಗೆ ಹಿಂತಿರುಗಿ ಆಫೀಸ್ಗೆ ಹೋದಾಗ ನನ್ನ ಮ್ಯಾನೇಜರ್ ಅವರು ನನಗೆ ಕೊಟ್ಟ ಮೊದಲ ಸಮಾಚಾರವೆಂದರೆ ನನಗೆ 10%ರಷ್ಟು ವೇತನವನ್ನು ಹೆಚ್ಚಿಸಿ ಬಡ್ತಿ ನೀಡಿದ್ದಾರೆಂದು ತಿಳಿಸಿದರು. ಇದು ಕೇವಲ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಮಾತ್ರವೇ ಎಲ್ಲವೂ ಬದಲಾಗಿತ್ತು. ನನ್ನ ವೇತನದ ಹೆಚ್ಚಳ ಮತ್ತು ನನ್ನ ಬಡ್ತಿಯು ನನಗೆ ಒಂದು ಆಹ್ಲಾದಕರ ಆಶ್ಚರ್ಯವಾಗಿತ್ತು. ನನ್ನ ಜೀವನದಲ್ಲಿ ಯಾವಾಗಲೂ ಪವಾಡಗಳನ್ನು ಮಾಡುತ್ತಿರುವ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಅನಂತ ಕೋಟಿ ಧನ್ಯವಾದಗಳು.